2025-26ನೇ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಕೊಡಗು ಜಿಲ್ಲೆಗೆ ನಿರೀಕ್ಷೆಗೂ ಮೀರಿ ಅನುದಾನ ತರುವಲ್ಲಿ ಶಾಸಕದ್ವಯರು ಯಶಸ್ವಿಯಾಗಿದ್ದಾರೆ. ಅನುದಾನ ಹಂಚಿಕೆ ಮತ್ತು ಅಭಿವೃದ್ಧಿ ಕಾರ್ಯಗಳ ಕುರಿತು ಬಿಜೆಪಿ ಮಂದಿ ಶಾಸಕರನ್ನ ವಿನಾಕಾರಣ ಟೀಕಿಸುವ ಬದಲು ಮುಖಾಮುಖಿ ಚರ್ಚೆಗೆ ಬರಲಿ ಅಂತ ಕೊಡಗು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವಕ್ತಾರ ತೆನ್ನಿರ ಮೈನಾ ಸವಾಲು ಹಾಕಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯ ಪಾಲಿಗೆ ಹೆಚ್ಚಿನ ಅನುದಾನ ಲಭ್ಯವಾಗಿದ್ದು, ಇದು ಗೋಲ್ಡನ್ ಬಜೆಟ್ ಅಂತ ಬಣ್ಣಿಸಿದರು. ಹಿಂದಿನ ಸರ್ಕಾರಗಳು ಕೊಡಗು ಜಿಲ್ಲೆಯನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬ ರೀತಿಯಲ್ಲಿ ಬಜೆಟ್ ಸಂದರ್ಭ ಕಡೆಗಣಿಸ್ತಾ ಇದ್ದವು. ಆದರೆ ಈ ಬಾರಿ ಕಾಂಗ್ರೆಸ್ ಸರ್ಕಾರ ವಿಶೇಷ ಕಾಳಜಿ ವಹಿಸಿ ಕೊಡಗು ಜಿಲ್ಲೆಗೆ ಬಂಪರ್ ಕೊಡುಗೆಯನ್ನ ನೀಡಿದೆ. ಶಿಕ್ಷಣ, ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಿಗೆ ಆದ್ಯತೆಯನ್ನ ನೀಡಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಶಾಸಕದ್ವಯರ ಪರಿಶ್ರಮ, ಕ್ರಿಯಾಶೀಲತೆ ಹಾಗೂ ಬದ್ಧತೆಯ ಪರಿಣಾಮ ವಿವಿಧ ಮೂಲಗಳಿಂದ 1800 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಅನುದಾನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಘೋಷಣೆ ಮಾಡಿದ್ದಾರೆ. ವಿರಾಜಪೇಟೆಯಲ್ಲಿ 400 ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣಗೊಳ್ಳಲಿದೆ. ಕುಶಾಲನಗರ ಆಸ್ಪತ್ರೆ ಅಭಿವೃದ್ಧಿ ಹೊಂದಿ ಮೇಲ್ದರ್ಜೆಗೇರಲಿದೆ. ಪೊನ್ನಂಪೇಟೆಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಸ್ಥಾಪನೆಯಾಗಲಿದೆ. ಕೂಡಿಗೆ ಕ್ರೀಡಾ ಶಾಲೆ ಅಭಿವೃದ್ಧಿ ಹೊಂದಲಿದೆ. ಜಿಲ್ಲೆಯ ರಸ್ತೆಗಳಿಗೆ ದಾಖಲೆಯ ಅನುದಾನ ಬಂದಿದೆ ಎಂದರು.
ಈಗಿನ ಸರ್ಕಾರ ಅದಕ್ಕೆ ಅಫಿಡವಿಟ್ ಸಲ್ಲಿಸ್ಬಿಟ್ಟು ನಿಮಗೆ ಉಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ಇವರು ಜನರಿಗೆ ಹೇಳಬೇಕು. ಆದರೆ ಇವರೇನು ಹೇಳ್ತಿದ್ದಾರೆ? ನೀವು ಮಾಡಿದಂತ ಹೇಳ್ತಾರೆ. ಇದು 2021ರಲ್ಲಿ ಆಗಿರ್ತಕ್ಕಂಥದ್ದು. ಇವಾಗ ನಮ್ಮ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಯಾವುದೇ ಕಾರಣಕ್ಕೂ ಆ ಏನು ಕೃಷಿಕರ ಭೂಮಿ ಇದೆ, ಆ ಭೂಮಿ ಯಾವತ್ತೂ ಸರ್ಕಾರಕ್ಕೆ ಹೋಗಲ್ಲ. ಅದಕ್ಕೆ ಬೇಕಾದಂಥ ಕಾನೂನಿನ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಯಾರು ಕೂಡ ಕೊಡಗಿನ ಜನತೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಜೊತೆಗೆ ನಾನು ಅಪ್ಪಚ್ಚು ಅವರಿಗೆ ಒಂದು ಮಾತು ಹೇಳ್ತೀನಿ, ಎಲ್ಲೆಲ್ಲಿ ಪ್ರತಿಭಟನೆ ಮಾಡಿಬಿಟ್ಟು ನೀವು ಏನೇನೋ ಹೇಳಿಕೆ ಕೊಡ್ತಿದ್ದೀರಾ. ನೀವು ಹಿಂದೆ ಒಂದ್ಸಲ ಇದೇ ಚಂದ್ರಕಲಾ ಅವರು ಬನ್ನಿ ಬಹಿರಂಗ ಚರ್ಚೆಗೆ ಅಂತ ಕೇಳಿದಾಗ, ಏಯ್ ನಾನು ಕುಡುಗೋಸಿಗಳ ಜೊತೆ ಚರ್ಚೆ ಮಾಡಲ್ಲ, ನನ್ನ ಜೊತೆ ಚರ್ಚೆ ಮಾಡಬೇಕಂದ್ರೆ ಸಿದ್ದರಾಮಯ್ಯ ಬರಲಿ, DK Shivakumar ಬರಲಿ ಅಂತ ಹೇಳಿದ್ರು ಒಂದ್ಸಲ ಅವರು ಶಾಸಕರಾಗಿದ್ದಾಗ. ನಾನು ಅವರಿಗೆ ಹೇಳ್ತೀನಿ, ಬಹಿರಂಗ ಸವಾಲಾಗ್ತೀನಿ, ಮಾನ್ಯ ಅಪ್ಪಚ್ಚು ರಂಜನ್ ಅವರೇ, ನಿಮಗೆ ದಮ್ಮು ಇದ್ರೆ, ಹಮ್ಮಿದ್ರೆ, ಅಥವಾ ಕಿಂಚಿತ್ತಾದ್ರೂ ಸ್ವಾಭಿಮಾನ ಇದ್ರೆ, ನಾವು ಈ ಸದನ ಮುಗಿದ ನಂತರ ಮಡಿಕೇರಿಯಲ್ಲಿ ಇರ್ತಕ್ಕಂಥ ಪತ್ರಿಕಾ ಭವನದಲ್ಲಿ ಮಾನ್ಯ ಪೊನ್ನಣ್ಣವರನ್ನು ಮತ್ತು ಮಾನ್ಯ ಮಂತರ್ಗೌಡರನ್ನ ಕೂರಿಸ್ತೀವಿ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳನ್ನ ಕರೆಸ್ತೀವಿ. ಜೊತೆಗೆ ನೀವು ಮತ್ತು ಬೋಪಯ್ಯನವರು ಅವ್ರ ಜೊತೆ ಕೂತ್ಕೊಳ್ಳಿ, ಅವ್ರ ಜೊತೆ ನೀವು ಮುಖಾಮುಖಿ ಚರ್ಚೆ ಮಾಡಿ, ಜನತೆಗೆ ಯಾರು ಸರಿ ಯಾರು ತಪ್ಪು ಅಂತ ಹೇಳೋದನ್ನ ನೀವು ಜನತೆ ಮುಂದೆ, ನಾವೇನು ಹೇಳ್ಕೊಡಲ್ಲ, ಅವರು ಬಂದು ಒಂದ್ ಕಡೆ ಕೂತ್ಕೊಳ್ಳಿ, ಮುಖಾಮುಖಿ ಚರ್ಚೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.
ಕಾಂಗ್ರೆಸ್ ಅಧ್ಯಕ್ಷ HA ಹಂಸ, ಸೇವಾದಳ ಜಿಲ್ಲಾಧ್ಯಕ್ಷ ಕಾನೆಹಿತ್ಲು ಮಣ್ಣಪ್ಪ, ಡಿಸಿಸಿ ಸದಸ್ಯ ಖಲೀಲ್ ಬಾಷಾ, ಕಾಂಗ್ರೆಸ್ ಉಪಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಹಾಗೂ ಮಡಿಕೇರಿ ಬ್ಲಾಕ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ KG Peter ಈ ಸಂದರ್ಭ ಪಾಲ್ಗೊಂಡಿದ್ದರು.